Hi friends, welcome back to Susheela Kulal kitchen. Friends, ನಾನಿವತ್ತು ನಮ್ಮ ಕಡೆ ಮಂಗಳೂರಲ್ಲಿ ವೆದರಲ್ಲಿ ಈ ಟೈಮಲ್ಲಿ ಸೀಸನಲ್ಲಿ ಸಿಗುವಂಥ ತಜಂಕ್ ಸೊಪ್ಪು ಅಂತ ಬರುತ್ತೆ ನೋಡಿ, ಅದರಿಂದ ನಾನಿವತ್ತು ದೋಸೆ ಮಾಡಿ ತೋರಿಸ್ತಾ ಇದ್ದೇನೆ. ನಾನಿಷ್ಟು ಸೊಪ್ಪನ್ನೆಲ್ಲ ಕಿತ್ತು ತಂದಿದ್ದೇನೆ, ಅದರ ದಂಟನ್ನೆಲ್ಲ ತೆಗೆದು ಬರೀ ಸೊಪ್ಪು ತಗೊಂಡಿದ್ದೇನೆ. ಅನಂತರ ನಾವು ಸ್ವಲ್ಪ ಕಾಯಿ ತುರಿ, ಅನಂತರ ಒಂದು ಸ್ವಲ್ಪ ತುಂಡು ಬೆಲ್ಲ, ಮತ್ತೆ ನಾನು ಅಕ್ಕಿಯನ್ನು ಮುಂಚಿನ ದಿನನೇ ನೆನೆಸಿಟ್ಟಿದ್ದೆ, ಇವಾಗೆಲ್ಲ ತೊಳ್ಕೊಂಡು ಬಂದಿದ್ದೇನೆ. ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು, ಒಂದು ಎರಡು ಹಿಡಿಯಷ್ಟು ನಾವು ತಜಂಕ್ ಸೊಪ್ಪು ಸಗೋ ತಗೋಬೇಕು ಅಕ್ಕಿ ಜೊತೆ. ಅಜ್ಜ ಅನಂತರ ನಾವು ಕಾಯಿ ತುರಿ, ಬೆಲ್ಲ ಇಷ್ಟನ್ನು ಇವೆಲ್ಲವನ್ನು ಹಾಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಈಗ ಇವೆಲ್ಲ ಎಲ್ಲವನ್ನು ಒಂದೇ ಥರ ಫುಲ್ಲಾಗಿ ಮಿಕ್ಸಿಯಾಗಿ ರುಬ್ಕೊಂಡು ಬನ್ನಿ. ನೈಸಾಗಿ ರುಬ್ಕೊಂಡ ನಂತರ ಇದಕ್ಕೆ ಕರೆಕ್ಟಾಗಿ ನಾವು ರುಚಿಗೆ ಕರೆಕ್ಟಾಗಿ ಉಪ್ಪು ಸಹ ಹಾಕೋಬೇಕು. ಇದನ್ನು ಎರಡು ರೀತಿಯಲ್ಲಿ ಮಾಡ್ಕೋಬೋದು ದೋಸೆಯನ್ನು. ಅಂದರೆ ನಾವು ಇಷ್ಟೇ ಹಿಟ್ಟನ್ನು ಇದನ್ನೇ ಇದೇ ಪ್ರೊಸೀಜರನ್ನು ಮುಂಚಿನ ದಿನ ರುಬ್ಬಿಟ್ಕೋಬೋದು, ಆ ಥರ ಸಹ ಮಾಡ್ಕೊಳ್ಳಿಕ್ಕಾಗತ್ತೆ. ಅಂದರೆ ಹುಳಿ ಬರ್ಲಿಕ್ಕೆ ಇಟ್ಟು, ಹಿಟ್ಟನ್ನು ಹುಳಿ ಬರ್ಲಿಕ್ಕೆ ಇಟ್ಟು ಮರುದಿನ ಆ ಥರ ಸಹ ಮಾಡ್ಕೋಬೋದು ದೋಸೆ. ಇಲ್ಲದಿದ್ದರೆ ನಾವು ಬೆಳಗ್ಗೆ ಎದ್ದು ಈ ಥರ ಪಟ ಪಟ ರುಬ್ಕೊಂಡು ಆ ಥರ ಸಹ ಮಾಡ್ಕೋಬೋದು ದೋಸೆ. ಆದಷ್ಟು ಸಿಂಪಲ್ ಆಗಿರುವಂಥ ದೋಸೆ ಇದು. ಆದರೆ ಈ ಸೊಪ್ಪಿನ ಗುಣ ಕೇಳಿದರೆ ನಿಮಗೆ ಖುಷಿ ಆಗುತ್ತೆ. ಏನಂದ್ರೆ ಇದರಿಂದ ಪಿತ್ತವು ಶಮನ ಆಗತ್ತೆ. ನಮಗೇನಾದರೂ ಪಿತ್ತದಲ್ಲೆಲ್ಲ ಪಿತ್ತ ಜಾಸ್ತಿ ಇದ್ದರೆ ಈ ದೋಸೆ ಎಲ್ಲ ತಿಂದರೆ ನಮಗೆ ಸ್ವಲ್ಪ ವಾಂತಿಯಾಗೆಲ್ಲ ಹೋಗುತ್ತೆ. ಹಾಗಾಗಿ ಆದಷ್ಟು ನಮಗೆ ವೆದರಲ್ಲಿ ಸಿಗುವಂಥ, ಆ ಸೀಸನಲ್ಲಿ ಸಿಗುವಂಥ ಏನಾದರೂ ಸೊಪ್ಪು ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಆ ಟೈಮಲ್ಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಹಲಸಿನ ಹಣ್ಣು ಸೀಸನ್ ಇದೆ, ಅನಂತರ ನಮ್ಮ ಮಂಗಳೂರು ಕಡೆಯಲ್ಲಿ ಈ ಸೊಪ್ಪಿದೆ, ಅನಂತರ ಪತ್ರೊಡೆ ಎಲೆ ಅವೆಲ್ಲ ಇವಾಗ ಸೀಸನ್ ಆಗಿದೆ. ಅದರಿಂದ ನಾನಿವತ್ತು ತಜಂಕಿನ ದೋಸೆಯನ್ನು ಮಾಡಿ ತೋರಿಸಿದ್ದೇನೆ. ಇದರ ಮುಂಚೆ ನಾನು ಪೋಡಿಯ ರೆಸಿಪಿಯನ್ನು ಹಾಕಿದ್ದೆ, ಅದು ಚೆನ್ನಾಗಿರುತ್ತೆ. ಸಿಂಪಲಾಗಿ ದೋಸೆ ಅಂದರೆ ಎರಡು ಸೈಡ್ ಸಹ ಉಲ್ಟ ಕಾಯಿಸಿ ಅನಂತರ ಒಳ್ಳೆ ಚಟ್ನಿ ಮಾಡ್ಕೊಂಡು ತಿಂದರೆ ಸೂಪರ್ ಆಗಿರುತ್ತೆ. ಮಕ್ಕಳು ತಿಂತಾರೆ, ಅಂದರೆ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಆಗಿರುತ್ತೆ ಈ ದೋಸೆ ಸಹ. ಸ್ಮೆಲ್ಲೆಲ್ಲ ಏನು ಬರೋದಿಲ್ಲ, ಸೊಪ್ಪಿನ ಸ್ಮೆಲ್ ಸಹ ಬರೋದಿಲ್ಲ. ಅಂದರೆ ಒಂದು ಸ್ವಲ್ಪ ನಾವು ಲೈಟಾಗಿ ಬೆಲ್ಲ ಸಹ ಹಾಕ್ಕೊಂಡಿದ್ದೇವೆ, ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾರ್ಮಲ್ ದೋಸೆನೇ ಹಾಕ್ಕೊಳ್ಳೋದು. ಅನಂತರ ಎಣ್ಣೆ ಹಾಕ್ಕೊಂಡು ನಾವು ಎರಡು ಸೈಡ್ ಉಲ್ಟ ಉಲ್ಟ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದರೆ ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ. ಫ್ರೆಂಡ್ಸ್, ನಾವು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. Thank you friends.